ತುಂಬ ಬೇಗನೆ ಕೋರಿಕೆಗಳನ್ನು ಈಡೇರಿಸುವಂಥ ದೇವರಂತೆ. ಸೊ ಅಂಥ ದೇವರು ಯಾರು ಅಂತ ನೋಡೋಣ ಬರ್ರಿ.
ಇಷ್ಟು ದೊಡ್ಡ ಹಲೋ ಹಾಯ್ ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ಅಂದ್ಕೊಳ್ತಾ ಇದ್ದೀನಿ. So welcome back to my channel Jyothishri Vlogs. ಇವತ್ತು ನಾವು ತೊರವಿ ನರಸಿಂಹ ದೇವಸ್ಥಾನಕ್ಕೆ ಹೊರಟಿದ್ದೀವಿ. ತುಂಬ ಹಳೆಯದಾದಂಥ ದೇವಸ್ಥಾನ, ಸಾವಿರಾರು ವರ್ಷಗಳ ಹಿನ್ನೆಲೆಯನ್ನು ಪಡೆದಿರುವಂಥ ದೇವಸ್ಥಾನ.
ಇವಾಗ ಜರ್ನಿ ನಮಗೆ ಸ್ಟಾರ್ಟ್ ಆಗೈತಿ ತೊರವಿ ಕ್ಷೇತ್ರಕ್ಕೆ. ಮೊದಲು ಇದನ್ನು ತ್ವರಿತಾಲಯ ಅಂತ ಕರಿತಾ ಇದ್ರಂತೆ. ಯಾವ್ದಕ್ಕೆ ತ್ವರಿತಾಲಯ ಅಂತ ಕರಿತಾ ಇದ್ರಂತ ವಿಡಿಯೋದಲ್ಲಿ ನಾನು ಹೇಳ್ತೀನಿ ನಿಮಗೆ ಮುಂದೆ ಹೋಗ್ತಾ ಹೋಗ್ತಾ. ಇದು ವಿಜಯಪುರದಿಂದ ಸುಮಾರು ಒಂದು ಎರಡು ಮೂರು ಕಿಲೋಮೀಟ್ರ್ ಆದ ತಕ್ಷಣ ವಿಜಯ ಆಲ್ಮೋಸ್ಟ್ ವಿಜಯಪುರ ತೊರವಿ ಕ್ಷೇತ್ರ ಎರಡು ಹತ್ತೆತ್ತಿನ ಅದಾವು. ಸೊ ಭಾಳ ಈಸಿ ಐತಿ, ಅಂದ್ರೆ ನಮ್ಮ ಮನೆಯಿಂದ ಒಂದು ಐದಾರು ಕಿಲೋಮೀಟ್ರ್ ದೂರ ಐತಿ. ಸೊ ಇದು ನೋಡ್ರಿ ಅಲ್ಲಿ Amin college and hospital. So ಇಲ್ಲಿಂದ ಇದೇ ಒಂದು ಹೈವೇ ರೋಡ್ ಮುಖಾಂತರ ಹೋಗುವಂಥದ್ದು ತೊರವಿ ಕ್ಷೇತ್ರ. ಇಲ್ಲಿ ನವರತ್ನಪುರ ಅಂತ ಏನಿದೆಯೋ ಅದರ ಮೊದಲು ನವಲಾಕ್ಪುರ ಅಂತ ಕರಿತಿದ್ರಂತೆ. ಇದು ದೊಡ್ಡ ಇದು ಒಂದು ದೊಡ್ಡ ಸಿಟಿ ಆಗಿತ್ತಂತೆ ಹದಿನೇಳು ಹದಿನೆಂಟು ಶತಮಾನದೊಳಗೆ. ಅಂದರೆ ನವಲಾಕ್ಪುರ ಅಂದ್ರೆ ಒಂಬತ್ತು ಲಕ್ಷ ಜನ ಈ ಒಂದು ಸಿಟಿ ಒಳಗೆ ಇರ್ತಿದ್ರಂತ. ಆವಾಗಿನ ಕಾಲದಲ್ಲಿ ಇದು ಒಂದು ಸಿಟಿ ಆಗಿತ್ತಂತ. ಸೊ ಹಾಗೆ ಇದನ್ನು ನವಲಾಕ್ಪುರ ಅಂತ ಕರಿತಿದ್ರಂತ. ಇವಾಗ ಇಲ್ಲಿ ಸ್ವಾಮಿ ನೆಲೆಸಿರೋದ್ರಿಂದ ತ್ವರಿತಾಲಯ ಹೋಗಿ ತೊರವಿ ಕ್ಷೇತ್ರ ಅಂತ ಈ ಕ್ಷೇತ್ರಕ್ಕೆ ಹೆಸರು ಬಂದಿದೆ. ಇದೇ ನೋಡ್ರಿ ಶ್ರೀ ಲಕ್ಷ್ಮೀ ನರಸಿಂಹ ದೇವಸ್ಥಾನ ತೊರವಿ. ಇವಾಗ ಅದನ್ನು ತೊರವಿ ಅಂತ ಕರೀತಾರೆ. ಸೊ ಒಳಗೆ ಹೋಗುನ್ ಬರ್ರಿ, ಏನು ಮಹತ್ವ ಇದೆ ಈ ದೇವ್ರದ್ದು ಅಂತ ಎಲ್ಲ ವಿಡಿಯೋದಲ್ಲಿ ನಾನು ಹೇಳ್ತೀನಿ. ಎಲ್ಲೂ ವಿಡಿಯೋ ಸ್ಕಿಪ್ ಮಾಡಬೇಡ್ರಿ, ಭಾಳ ಇಂಟ್ರೆಸ್ಟಿಂಗ್ ಆದಂಥ ಒಂದು ಈ ದೇವ್ರದ ಹಿನ್ನೆಲೆ ಐತಿ. ಇಡೀ ವರ್ಲ್ಡಲ್ಲಿ ತುಂಬ ಹೆಸರು ಮಾಡಿರುವಂಥ ತ್ವರಿತಾಲಯ ಕ್ಷೇತ್ರ ತೊರವಿ ಕ್ಷೇತ್ರ. ಸೊ ಇಲ್ಲಿ ಬಂದರೆ ಈ ದೇವರಿಗೆ ಇಲ್ಲಿ ಸಿಹಿ ಸಕ್ಕರೆ ಮತ್ತು ಎಣ್ಣೆಯನ್ನು ಒಯ್ಯುವಂಥದ್ದು. ಸೊ ಹಾಗೆ ನಾವು ಕೂಡ ದೇವರಿಗೆ ಇಲ್ಲಿ ಕಾರ್ತಿಕ ಮಾಸವೂ ಕೂಡ ಹೌದಲ್ಲ, ಸೊ ಹಾಗೆ ಸ್ವಲ್ಪ ಎಣ್ಣೆ ತಗೊಂಡು ದೇವರಿಗೆ ಸ್ವಲ್ಪ ಕಲ್ ಸಕ್ಕರೆಯನ್ನು ತಗೊಂಡು ಹೋಗುವಂಥದ್ದು. ಸೊ ಬರ್ರಿ ಒಳಗೆ ಹೋಗುನು, ಯಾವ ರೀತಿ ಐತಿ ಒಂದು ದೇವಸ್ಥಾನ ಆ್ಯಂಡ್ ದೇವಸ್ಥಾನದ ಹಿನ್ನೆಲೆ ಏನು ಅಂತ ಎಲ್ಲ ವಿಡಿಯೋದಲ್ಲಿ ಸಂಕ್ಷಿಪ್ತವಾಗಿ ನಿಮ್ಮ ಜೊತೆ ಹಂಚ್ಕೊಳ್ತೀನಿ. ಆ್ಯಂಡ್ ಭಾಳ ಪವರ್ಫುಲ್ ಇರುವಂಥ ಒಂದು ದೇವರಿದು. ಸೊ ಇದೇನು ಬಿಡು ನೆಗ್ಲೆಕ್ಟ್ ಮಾಡ್ಲಿಕ್ಕೆ ಹೋಗಬೇಡ್ರಿ. ತುಂಬ ಹಿಸ್ಟರಿಯಲ್ಲಿ ಬರುವಂಥ ಒಂದು ದೇವರು, ಸಾವಿರಾರು ವರ್ಷಗಳ ಹಿಂದಿನ ಒಂದು ದೇವಾಲಯ. ಆ್ಯಂಡ್ ತುಂಬ ಸ್ಥಾನದಲ್ಲಿರುವ ನರಸಿಂಹ ಮೂರ್ತಿಯನ್ನು ಜಾಗೃತ ಮೂ ವಿಗ್ರಹ ಅಂತ ಕರೀತಾರೆ.
ಈ ದೇವಸ್ಥಾನ.
ಜಾಗೃತ ವಿಗ್ರಹ ಏನಕ್ಕೆ ಕರೀತಾರಪ್ಪ ಅಂದ್ರೆ ಈ ಸ್ಟೋರಿ ನಾನು ಇವಾಗ ಹೇಳ್ತೀನಿ ನೋಡ್ರಿ. ಇಲ್ಲಿರುವಂಥ ಒಂದು ಏನು ಸ್ವಾಮಿ ವಿಗ್ರಹ ಆಯ್ತಾ, ಮೊದಲು ಸಾಲಿಗ್ರಾಮ ರೂಪದಲ್ಲಿ ಒಂದು ದೇವರನ್ನು ಪೂಜಿಸ್ತಿದ್ರಂತೆ. ಎಷ್ಟೋ ಕ್ವಿಂಟಲ್ಗಟ್ಟಲೆ ಕಡಲೆಕಾಳದು ಒಂದು ಪಾಯಸ ಮಾಡಿ ದೇವರಿಗೆ ನೈವೇದ್ಯ ಹಿಡಿತಿದ್ರಂತ. ಕಲಿಯುಗ ಪ್ರಾರಂಭ ಆದ ತಕ್ಷಣ ಅದು ಸಾಧ್ಯವಾಗದ ಕಾರಣ ಕನಸಿನಲ್ಲಿ ಹೇಳ್ತಾರಂತೆ ಆ ಪೂಜಾರಿಗೆ ಬಂದು ಸ್ವಾಮಿಗಳು, ನಾನು ಸಾಲಿಗ್ರಾಮದಿಂದ ಬೇರೆ ವಿಗ್ರಹ ಆಗಿ ಮಾರ್ಪಾಡ್ತೀನಿ, ನನ್ನನ್ನು ವಿಸರ್ಜನೆ ಮಾಡಿ ಅಂಥೇಳಿ ಆ ಸಾಲಿಗ್ರಾಮ ವಿಗ್ರಹವನ್ನು ತಗೊಂಡು ಹೋಗಿ ಒಂದು ಇಲ್ಲೇ ತೊರವಿ ಒಳಗೆ ಒಂದು ಬಾವಿ ಐತಿ, ಆ ಬಾವಿಯೊಳಗೆ ವಿಸರ್ಜನೆ ಮಾಡ್ತಾರೆ. ವಿಸರ್ಜನೆ ಮಾಡಿದಂಥ ಎಲ್ಲ ನೀರನ್ನು ಕುಡಿತಾರಂತ ಸಾಲಿಗ್ರಾಮ ವಿಗ್ರಹದಲ್ಲಿರುವಂಥ ಸ್ವಾಮಿ. ಸೊ ನನ್ನನ್ನು ಕೃಷ್ಣಾ ನದಿಗೆ ಹೋಗಿ ವಿಸರ್ಜನೆ ಮಾಡಿ ಅಂತ ತಕ್ಷಣ ಕೃಷ್ಣಾ ನದಿಗೆ ಹೋಗಿ ವಿಸರ್ಜನೆ ಮಾಡ್ತಾರಂತ. ಸೊ ನಮ್ಮನ್ನು ಕಾಪಾಡುವಂಥ ದೇವರನ್ನು ವಿಸರ್ಜನೆ ಮಾಡಿದ್ಮೇಲೆ ಇನ್ಯಾವ ದೇವರು ನಮ್ಮನ್ನು ಕಾಪಾಡ್ತಾರಂತ ಕೇಳಿದಾಗ ಮತ್ತೆ ಪೂಜಾರಿ ಕನಸಲ್ಲಿ ಬರ್ತಾನಂತ. ನನ್ನ ಹಾಗೆ ಒಂದು ಹೊಲದಲ್ಲಿ ಹುಡ್ಕಾಡ್ತಾ ಹೋಗಿ ಎಲ್ಲಿ ಅಗ್ನಿ ಸ್ಪರ್ಶವಾಗ್ತೈತೋ ಅಲ್ಲಿ ಒಂದು ಒಂದು ವಿಗ್ರಹ ರೂಪದಲ್ಲಿ ನಾನು ಮತ್ತೆ ಎಲ್ಲರಿಗೂ ದರ್ಶನ ಕೊಡ್ತೀನಿ, ಮತ್ತೆ ನನ್ನ ಪೂಜೆವನ್ನೇ ಮಾಡಿ ಅಂತ ಹೇಳ್ತಾರಂತ. ಒಂದು ಊರಿದೆ ಇದು ಆಲ್ಮಟ್ಟಿ ಹತ್ರ. ಆ ಊರಲ್ಲಿ ಒಂದು ಅಗ್ನಿಸ್ಪರ್ಶ ಆಗ್ತದಂತ ಭೂಮಿಯೊಳಗೆ. ಅಲ್ಲಿ ಈ ಒಂದು ಏನು ವಿಗ್ರಹ ಸದ್ಯದ ಪೂಜೆ ಪೂಜೆ ಏನು ಮಾಡ್ತಾರೆ ಆ ವಿಗ್ರಹ ಉದ್ಭವ ಆಗಿರುವಂಥದ್ದು. ಆ ವಿಗ್ರಹವನ್ನು ತಂದು ಇಲ್ಲಿಟ್ಟು ಪೂಜೆ ಮಾಡ್ತಾರಂತ. ಸೊ ನಾನು ತೋರಿಸ್ತೀನಿ ನಿಮ್ಗೆ ಇವಾಗ ಎಲ್ಲಿ ಇಟ್ಟು ಪೂಜೆ ಮಾಡ್ತಿದ್ರು ಮತ್ತು ಅದನ್ನು ಗುಹೆ ಒಳಗೆ ಏನಕ್ಕೆ ಇಟ್ಟು ಪೂಜೆ ಮಾಡ್ತಿದ್ದಾರಂತ. ಇದು ಸುಮಾರು ಹದಿನೇಳು ಹದಿನೈದು ಸಾರಿ ಹದಿನಾರು ಹದಿನೇಳು ಶತಮಾನದಲ್ಲಿ ನಡೀತಕ್ಕಂಥ ಒಂದು ಈ ಒಂದು ಘಟನೆ. ಈ ದೇವಸ್ಥಾನದ ವಿಗ್ರಹ ನರಸಿಂಹ ವಿಗ್ರಹ ಸ್ವತಃ ದುರ್ವಾಸ ಮುನಿಗಳು ಪೂಜೆ ಮಾಡ್ತಕ್ಕಂಥ ಒಂದು ಆ ಸ್ವಾಮಿಯ ಕೈಗಳಿಂದ ದುರ್ ದುರ್ವಾಸ ಮುನಿಗಳು ಪೂಜೆ ಮಾಡಿರುವಂಥ ಒಂದು ವಿಗ್ರಹ. ಇಲ್ಲೇನಿದೆ ಇಲ್ಲ, ಇಲ್ಲಿ ಆಂಜನೇಯ ಇದ್ದಾನೆ. ಸೊ ಇಲ್ಲಿ ಸಕ್ಕರೆ ಮತ್ತು ಎಣ್ಣೆ ಮತ್ತು ನಾವೇನು ಓದಿರ್ತೀವಿ ದೇವರಿಗೆ ಸಮರ್ಪಣೆ ಮಾಡೋದು, ಅಲ್ಲಿ ಸಮರ್ಪಣೆ ಮಾಡಿ ಇಲ್ಲಿ ಸುತ್ತಾಕಿ ದೇವರು ತುಂಬ ಒಳಗೆ ಗುಹೆ ಒಳಗಿದ್ದಾನು. ಸೊ ಅಲ್ಲಿದ್ದಾನು. ಸೊ ಆ್ಯಕ್ಚುಲಿ ವಿಡಿಯೋ ಮಾಡೋ ಅಲಾವನ್ಸ್ ಇರಲಿಲ್ಲ, ಆದರೂ ನಾನು ಸ್ವಲ್ಪ ಸ್ವಲ್ಪ ಕ್ಲಿಪ್ನ ತೊಗೊಂಬಂದಿದ್ದೀನಿ. ಇರಲಿ, ನಿಮಗೊಂದು ಇನ್ಫಾರ್ಮೇಷನ್ ತಿಳಿಸೋಣ. ಇಂಥ ಶಕ್ತಿಯುತವಾದಂಥ ಒಂದು ದೇವರು ಸಾವಿರಾರು ವರ್ಷಗಳ ಹಳೆಯ ಒಂದು ಹಿನ್ನೆಲೆ ಹೊಂದಿರುವಂಥ ತುಂಬ ಪವರ್ ಆಗಿರುವಂಥ ದೇವರ ಆಶೀರ್ವಾದ ನಿಮಗೂ ಎಲ್ಲರಿಗೂ ಸಿಗಲಿ ಅಂತ ಹೇಳಿ ನಾನು ವಿಡಿಯೋ ಮಾಡಿದ್ದೀನಿ. ಖಂಡಿತವಾಗ್ಲೂ ದಯವಿಟ್ಟು ವಿಡಿಯೋ ಎಲ್ಲಿ ಸ್ಕಿಪ್ ಮಾಡಬೇಡ್ರಿ. ಇಲ್ಲಿ ದೊಡ್ಡ ಯೂಟ್ಯೂಬ್ ಚಾನಲ್ ಆದಂಥ ಕಲಾ ಮಾಧ್ಯಮದವರು ಕೂಡ ಬಂದು ವಿಡಿಯೋ ಮಾಡ್ಕೊಂಡು ಹೋಗಿರುವಂಥ ಕ್ಷೇತ್ರ ಇದು. ಅಂಥ ಒಂದು ಫೇಮಸ್ ಆಗಿರುವಂಥ ಕ್ಷೇತ್ರ. ಇನ್ನೂ ಅನೇಕ ದೊಡ್ಡ ದೊಡ್ಡ ಯೂಟ್ಯೂಬರ್ಸ್ ಕೂಡ ಮಾಡಿದ್ದಾರೆ ವಿಡಿಯೋ.
ಹಾಗಾಗಿ ತುಂಬ.
ತುಂಬ ಪ್ರಸಿದ್ಧವಾದಂಥ ದೇವರು. ಸೊ ಹಾಗಾಗಿ ನಾವು ಕೂಡ ಹೋಗಿದ್ವಿ, ನಿಮಗೂ ಅದರ ಆಶೀರ್ವಾದ ಸಿಗಲಿ ಅಂತ ಹೇಳಿ ಹೇಳ್ತಾ ಇದ್ದೀನಿ. ನೋಡಿ, ನಾನು ಇಲ್ಲೇನು ತೋರಿಸ್ತಿದ್ದೀನಲ್ಲ, ಇಲ್ಲಿ ಇದೇ ಎಂಟ್ರೆನ್ಸ್ ಇದು ಒಳಗಡೆ. ಸೊ ಇವಾಗ ಏನಿಲ್ಲ, ಅಲ್ಲಿ ಒಂದು ನಿಮಗೆ ಪೀಠ ಕಾಣಿಸ್ತಾ ಇದೆಯಲ್ಲ, ಇಲ್ಲಿ ಮೊದಲು ನಾವು ನರಸಿಂಹ ಅದೇನೋ ಒಂದು ಭೂಮಿಯಲ್ಲಿ ಉದ್ಭವ ಆಗಿದಂಥ ಒಂದು ಮೂರ್ತಿ ಇತ್ತು, ಆ ಮೂರ್ತಿಯನ್ನು ಇಲ್ಲಿಟ್ಟು ಪೂಜೆ ಮಾಡ್ತಿದ್ರಂತೆ. ಬಟ್ ಅವಾಗಿನ ಕಾಲದಲ್ಲಿ ಈ ಬಹುಮನಿ ಸುಲ್ತಾನವರೆಲ್ಲ ಆಳ್ವಿಕೆಯಲ್ಲಿತ್ತು. ಸೊ ಆಗ ಅವರೆಲ್ಲ ಕದ್ಕೊಂಡು ಹೋಗ್ತಾರೆ ಬಾ ಅಂಥೇಳಿ ಇನ್ನೇನು ಇಲ್ಲಿ ಕೆಳಗಡೆ ಒಂದು ರಸ್ತೆ ಕಾಣಿಸ್ತಾ ಇದೆ. ಇಲ್ಲಿ ಒಬ್ಬೊಬ್ಬರು ಹೋಗಿ ಒಬ್ಬೊಬ್ಬರು ಬರ್ಬೋದು, ಎಲ್ಲರೂ ಹುಯ್ ಅಂತ ಹೋಗೋಂಗಿಲ್ಲ, ಅಂದ್ರೆ ಅಷ್ಟು ಚಿಕ್ಕದಾಗಿ ಒಂದು ಗುಹೆ ಒಳಗಡೆ ಆ ದೇವರನ್ನು ಸ್ಥಾಪನೆ ಮಾಡಿದ್ದಾರೆ ನೋಡ್ರಿ. ಸೊ ಈ ರೀತಿ ಹಿಂಗೆ ಒಳಗಡೆ ಹೋಗಬೇಕು, ತುಂಬ ಒಳಗೆ ಗುಹೆ ಇದೆ. ಸೊ ಒಳ ಒಳಗಡೆ ಹೋಗಿ ಈಗ ಸದ್ಯದಲ್ಲಿ ಅದೇನು ಭೂಮಿಯೊಳಗೆ ಉದ್ಭವ ಆದಂಥ ಒಂದು ಏನು ಕಲ್ಲಿತ್ತು, ಸಾರಿ ವಿಗ್ರಹ, ನರಸಿಂಹ ಲಕ್ಷ್ಮೀ ನರಸಿಂಹ ವಿಗ್ರಹ, ಆ ವಿಗ್ರಹವನ್ನು ಇವಾಗ ಇಲ್ಲಿ ಪೂಜೆ ಪೂಜೆ ಮಾಡ್ತಾರೆ. ನಸುಕಿನ ವೇಳೆ ಬ್ರಾಹ್ಮಿ ಮುಹೂರ್ತದಲ್ಲಿ ಮೂರರಿಂದ ನಾಲ್ಕು ಗಂಟೆ ಒಳಗಡೆ ಲವ್ ಸ್ವಾಮಿಯ ಪೂಜೆ ಆಗುವಂಥದ್ದು. ಇವರು ನೋಡ್ರಿ ನಮ್ಮ ನರಸಿಂಹ ಸ್ವಾಮಿ ದ್ವಾರ್ಮ ದುರ್ವಾಸ ಮುನಿಗಳಿಂದ ಪೂಜಿಸಲ್ಪಡುವಂಥ ಒಂದು ಇದೇ ನೋಡ್ರಿ ಆ ಶಿವಲಿಂಗ ದುರ್ವಾಸ ಮುನಿಗಳು. ಇವ್ರ ಮುಖಾಂತರ ನಾವು ನರಸಿಂಹ ದುರ್ವಾಸ ಮುನಿಗಳ ಈ ಲಿಂಗದ ರೂಪದಲ್ಲಿರುವ ವಿಗ್ರಹದಿಂದನೇ ಸ್ವಾಮಿಯ ಒಂದು ದರ್ಶನ ಮಾಡಿದ್ರೆ ಅದಕ್ಕೊಂದು ಪ್ರತಿಫಲ ಅಂತ ಹೇಳ್ತಾರೆ. ಸೊ ಹಾಗಾಗಿ ಲಿಂಗದ ಮುಖಾಂತರ ಸ್ವಾಮಿಯನ್ನು ದರ್ಶನವನ್ನು ಪಡೆಯುವಂಥದ್ದು, ದರ್ಶನವನ್ನು ಮಾಡಬೇಕಂತೆ ಅಂದಾಗಲೇ ಅದು ಒಂದು ಕ ಒಂದು ಅರ್ಥ ಕೊಡ್ತದಂತ. ಸೊ ದುರ್ವಾಸ ಮುನಿಗಳಿಂದ ಅವರನ್ನು ನರಸಿಂಹ ದೇವರ ಒಂದು ದರ್ಶನ ಮಾಡಬೇಕಂತೆ. ಸೊ ಇವಾಗೆಲ್ಲ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದ್ವಿ ನೋಡ್ರಿ. ಈ ಥರ ಐತೆ ನೋಡ್ರಿ ನಮ್ಮ ನರಸಿಂಹ ದೇವರ ಒಂದು ಹಿಸ್ಟ್ರಿ. ನನಗೆ ಎಷ್ಟು ಗೊತ್ತಿದೆ ಅಷ್ಟು ಹೇಳಿದ್ದೀನಿ. ಭಾಳ ದೊಡ್ಡ ಹಿಸ್ಟ್ರಿ ಐತಿ ಆ್ಯಕ್ಚುಲಿ. ಇಷ್ಟು ಲಾಗ್ದಾಗ ಅದೆಲ್ಲ ಇದಾಗೋದಿಲ್ಲ. ಸೊ ಇನ್ನು ನೆಕ್ಸ್ಟ್ ಬಂದರು ನರಸಿಂಹ ಆದ ತಕ್ಷಣ ಲಕ್ಷ್ಮೀ ದೇವಸ್ಥಾನ ಕೂಡ, ಇದು ಕೂಡ ಅಷ್ಟೇ ಪ್ರಸಿದ್ಧವಾಗಿರುವಂಥದ್ದು. ಒಬ್ಬ ಭಕ್ತನಿಗೋಸ್ಕರ ತಾಯಿಯಲ್ಲಿ ನೆಲೆಸಿದಳು, ಅವನು ಕುದುರೆಗೋಸ್ಕರ ತಾಯಿಯಲ್ಲಿ ನೆಲೆಸಿದಳಂತ ಒಂದು ಪ್ರತೀತಿ ಐತಿ. ಇಲ್ಲಿ ಕೂಡ ಲಕ್ಷ್ಮೀ ದೇವಿ ಟೆಂಪಲ್ ನೋಡ್ರಿ ತೊರವಿ ಒಳಗೆ. ಇದು ಕೂಡ ದೊಡ್ಡ ಪ್ರಮಾಣದಲ್ಲಿ ಜಾತ್ರೆ ಆಗ್ತದೆ, ಐದು ದಿನಗಳವರೆಗೂ ಜಾತ್ರೆ ಆಗ್ತದಂತ. ಇದು ನೋಡ್ರಿ ತೊರವಿ ಲಕ್ಷ್ಮೀ ದೇವಿ ದೇವಸ್ಥಾನ, ಸುಕ್ಷೇತ್ರ ತೊರವಿ ಕ್ಷೇತ್ರ, ತುಂಬ ದೊಡ್ಡದಾಗಿ ಇರುವಂಥ ದೇವಸ್ಥಾನ ನೋಡ್ರಿ. ಇದು ಕೂಡ ತಾಯಿಯ ಮಹಿಮೆ ಭಾಳ ಐತಿ ಇಲ್ಲಿ. ಸೊ ಇಲ್ಲಿ ನೋಡಿ ಪಾದಗಟ್ಟೆ ಅಂತ. ಇಲ್ಲಿ ಕೂಡ ಅರಿಶಿನ ಕುಂಕುಮ ಎಣ್ಣೆ ಏನೇ ನಾವೇನು ಒಯ್ದಿರ್ತೀವಿ ದೇವರಿಗೆ ಅದನ್ನು ಕೂಡ ಇಲ್ಲಿ ಸಮರ್ಪಣೆ ಮಾಡುವಂಥದ್ದು. ಸೊ ಅಲ್ಲಿ ನರಸಿಂಹ ಇದ್ದರೆ ಇಲ್ಲಿ ಲಕ್ಷ್ಮೀ ದೇವಿ ವಾಸಸ್ಥಾನ. ನರಸಿಂಹ ದೇವರ ಒಂದು ದರ್ಶನ ತಗೊಂಡು ಬಂದಮೇಲೆ ಇಲ್ಲಿ ಕೂಡ ದೇವರಿಗೆ ಬಂದು ದರ್ಶನ ತಗೋಬೇಕು. ಇವರೇ ನೋಡ್ರಿ ಆ ಭಕ್ತ, ಇವರೇ ನೋಡ್ರಿ ಆ ಭಕ್ತನ ಓರ್ವನಿಗೋಸ್ಕರ ತಾಯಿ ಇಲ್ಲಿ ನೆಲೆಸಿರುವಂಥದ್ದು. ಆಮೇಲೆ ದವನದ ಹುಣ್ಣಿಮೆಯಲ್ಲಿ ಒಂದು ಜಾತ್ರೆಯನ್ನು ನೆರವೇರಿಸ್ತಾರಂತ ಇಲ್ಲಿ ದೊಡ್ಡ ಪ್ರಮಾಣದಲ್ಲಿ ಐದು ದಿನಗಳ ಕಾಲದವರೆಗೂ ಈ ದೇವಸ್ಥಾನದಲ್ಲಿ ಜಾತ್ರೆಗಳು ನೆರವೇರ್ತವಂತ. ಮತ್ತು ಹಿಂದ್ಗಡೆಯಲ್ಲೆಲ್ಲ ಚೌಟ್ರಿ ಲೈಕ್ ಈಗೇನು ಮದುವೆ ಫಂಕ್ಷನ್ಗಳು ಏನಾದರೂ ಶುಭ ಕಾರ್ಯಗಳಿದ್ದರೆ ಈ ದೇವಸ್ಥಾನದಲ್ಲಿ ಆಗ್ತದೆ. ಇವೇನು ಇವರೇ ನೋಡ್ರಿ ನಮ್ಮ ಲಕ್ಷ್ಮೀ ದೇವಿ. ಸೊ ಎಲ್ಲರೂ ಆಶೀರ್ವಾದ ತಗೋರಿ. ಭಾಳ ಒಂದು ಒಳ್ಳೆ ಹಿನ್ನೆಲೆ ಇರುವಂಥ ಒಂದು ದೇವಸ್ಥಾನ ಇದು. ಆ ತಾಯಿಯ ಪಾದುಕೆ ಅಂತ ಹೇಳ್ತಾರೆ, ಪಾದರಕ್ಷೆ. ಅದನ್ನು ತಲೆಯಲ್ಲಿ ಹಚ್ಕೊಂಡ್ರೆ, ಮೈಯಲ್ಲಿ ಹಚ್ಕೊಂಡ್ರೆ ಆ ದೇವಿಯ ಆಶೀರ್ವಾದ ಸಿಗ್ತೈತೆ ಅಂತ ಹೇಳಿ ಒಂದು ಪ್ರತೀತಿ. ಸೊ ನಾವು ದೇವಸ್ಥಾನದಲ್ಲಿ ಕೂತ್ಕೊಂಡ್ವಿ. ಈಗ ದೇವಸ್ಥಾನದಿಂದ ಇನ್ನು ನಾವು ಹೊರಗಡೆ ಬರ್ತೀವಿ ನೋಡ್ರಿ. ಸೊ ಇದಾಗಿತ್ತು ಇವತ್ತಿನ ಲಕ್ಷ್ಮೀ ನರಸಿಂಹ ಮತ್ತು ಲಕ್ಷ್ಮೀ ದೇವಿ ಟೆಂಪಲ್ ಒಂದು ಲಾಗ್. I hope ಈ ಒಂದು ಸುಕ್ಷೇತ್ರದ ಯಾರ್ಯಾರೆಲ್ಲ ದರ್ಶನ ತಗೊಂಡ್ರೆ ಖಂಡಿತ ನಿಮ್ಮ ಒಂದು ಪುಣ್ಯನ ಅಂತ ಅನ್ಕೋರಿ, because ಅಂಥ ಒಂದು ಒಳ್ಳೆಯ ಕ್ಷೇತ್ರ ಇದು. ಇನ್ನು ಸ್ವಲ್ಪ
ಬರ್ತಾ ದಾರಿಯಲ್ಲಿ ಸೊ ಬ್ರೇಕ್ಫಾಸ್ಟನ್ನು ಪಾರ್ಸೆಲ್ ತೊಗೊಂಬಂದ್ವಿ. ಇದಾಗುತ್ತೆ ಇವತ್ತಿನ ಒಂದು ವಿಡಿಯೋ. I hope ನಿಮಗೆಲ್ಲ ಇಷ್ಟ ಆಗಿದೆ. ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಸೊ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ.